ಏನಂತ ಹೇಳಿದ್ರೆ ನಂಬರ್ ಕಾಣದ ಖರಾಬು ಸುಮಾರು ಅಂದಾಜು ಆರು ಎಕರೆ, ಅಲ್ಲಿ ಎಕರೆ ಹತ್ತು ಕೋಟಿ ಆದ್ರೂ ಅರವತ್ತು ಕೋಟಿ ರೂಪಾಯಿ ಆಸ್ತಿ. ಆರು ಎಕರೆ ಜಮೀನು ಸರ್ಕಾರಿ ಆಸ್ತಿ, ಅಂದಾಜು ಸುಮಾರು ಅರವತ್ತು ಕೋಟಿ ರೂಪಾಯಿ ಆಸ್ತಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು, ಒಂದು ಬಡಾವಣೆಯವರು ಇಲ್ಲೊಂದು ರಸ್ತೆಯನ್ನು ಮುಚ್ತಾ ಇದ್ದಾರೆ. ಎಲ್ಲ ಬಂದಾಗ ನೋಡಿ ದಿನೇಶ್ ಅವರು ಇಲ್ಲಿ ಬಂದಾಗ ನನ್ನ ಮೇಲೆ ಧಮಕಿ ಹಾಕ್ತಾರೆ, ನೀನು ಒಳಗಡೆ ಹಾಕ್ತೀನಿ ಅಂತ. ಕ್ರಮವಾಗಿ ಪೈಪ್ಗಳು ಹಾಕಿ ಮಣ್ಣು ಹಾಕಿ ಮುಚ್ಚಿದ್ದಾರೆ.
ಆಮೇಲೆ
ಮನವಿ ಕೊಟ್ಟಿದ್ದೀನಿ, ಏನು ಮಕ್ಕಳಂತ ಹೇಳಿಲ್ಲ, ಮಕ್ಕಳಂತ ಹೇಳಿಲ್ಲ, ಕುಂಟೆ ಮುಚ್ಚಿ ಶೆಡ್ ಅಲ್ಲಿ ಹಾಕಿದ್ದಾರೆ ಈಗ ಗ್ರಾಮಸ್ಥರು.
ಏನು ಹಾಕ್ಬಿಡ್ತೀನಿ ಹೇಳಿದ್ದೀನಿ.
ಉದ್ದೇಶ ಇವ್ರಿಗೆ ಅನುಕೂಲ ಆಗಲಿ ಅಂತ.
ತಹಸೀಲ್ದಾರ್ ಹತ್ರ ತಕರಾರು ಕೊಟ್ಟಿದ್ದೀನಿ, ಏಡಿಲ್ಲ ತಕರಾರು ಕೊಟ್ಟಿದ್ದೀನಿ, ಗಮನನೇ ಕೊಡ್ತಾ ಇಲ್ಲ ಸರ್. ತಕರಾರು ಕೊಟ್ಟು ಬಂದಿದ್ದೀನಿ, ಮಾಡಬೇಡಿ, ಗೌರ್ಮೆಂಟ್ ರಸ್ತೆ ಇದೆ ಅಂತ.
ದೊಮ್ಮಸಂದ್ರ ಕೆರೆ ಮತ್ತು ಮಶಾಣ ಒತ್ತುವರಿ, ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಕೊಟ್ಟಿರೋದು ಅಪ್ಲಿಕೇಶನ್ನು.
ಡಿ ಸಿ ಆಗಿರ್ಬೋದು, ಎಲ್ಲರೂ ಇವ್ರದ್ದು ಮೇಲೆ ಹಾಕಿದ್ದಾರೆ ಸರ್. ಇವ್ರು ಮಾತ್ರ ರಾಜಕಾಲುವೆ ಟಚ್ ಮಾಡೋದೇ ಇಲ್ಲ. ಕೆರೆಗಳು ದೊಮ್ಮಸಂದ್ರದಲ್ಲಿ ಮೂರು ಮುಕ್ಕಾಲು ಮೂರು ಮುಕ್ಕಾಲು ಎಕರೆ ಕೆರೆ ಇವತ್ತಿನ ಬೆಲೆ ನೂರೈವತ್ತು ಕೋಟಿ ಮೇಲೆ ಬಾಳುತ್ತೆ ಸರ್.
ಆದರೆ ಇವತ್ತಿನ ದಿನ ಏನಾಗಿದೆ ಅಂದ್ರೆ ಕೆರೆ ಸುತ್ತಮುತ್ತ ಬಫರ್ ಝೋನಲ್ಲಿ ಮನೆಗಳು ಕೊಟ್ಟು ಬಾಡಿಗೆ ಕೊಟ್ಟಿದ್ದಾರೆ. ಆದರೆ ಪ್ರಭಾವಿ ರಾಜಕಾರಣಿಗಳು. ಆದರೆ ನಾವೇನಾದ್ರೂ ಕೇಳೋಕೋಗಿ ನಮ್ಮ ಮೇಲೆ ಅಲಿಗೇಷನ್ನು.
ಕೆಲವು ಸರ್ಕಾರಿ ಕಚೇರಿಗಳು ಪ್ರೈವೇಟ್ ಕಟ್ಟಡದಲ್ಲಿ ಬಾಡಿಗೆ ಕೊಟ್ಕೊಂಡು ನಡೀತಾರೆ.
ಅಲ್ಲಿಗೆ ತಹಸೀಲ್ದಾರು ನಾನು ಭ್ರಷ್ಟ ಅಂತ ಸಹ ಹೇಳ್ಕೊಂಡ್ರು ಸರ್. ತಹಸೀಲ್ದಾರು ನಾನು ಒಬ್ಬ ಭ್ರಷ್ಟ, ನನ್ನ ಕೆಳಗಡೆ ಅಧಿಕಾರಿ ಭ್ರಷ್ಟ ಮಾಡ್ತಾ ಇದ್ದೆ, ನಾನು ಉಳ್ಸ್ಕೊಂತೀನಿ ನನ್ನ ಲೆಕ್ಕದಲ್ಲಿ ಹೇಳ್ತಾರೆ. ಅಂದ್ರೆ ಫೋನ್ ಪೇ ಅಲ್ಲೇ ಡೈರೆಕ್ಟ್ ಆಗಿ ತಗೊಂಡಿದ್ದಾರೆ. ತಹಸೀಲ್ದಾರ್ಗೆ ಎತ್ಕೊಂಡು ಹೋಗಿ ಕೊಟ್ರೆ ನಾನು ವಾಪಸ್ ಅದೊಂದು ಒಂದೂವರೆ ಲಕ್ಷ ತಗೊಂಡಿರೋದು. ತಹಸೀಲ್ದಾರ್ ಕುರ್ಚಿಯಲ್ಲಿ ಮಗಳನ್ನ ಕುಳ್ಳಿಸಿ ವಿಡಿಯೋ ತೆಗೆದು ವಿಡಿಯೋ ಹಾಕಿ ಅವ್ರ ಮೊಬೈಲೆಲ್ಲ ವಿಡಿಯೋ ಹಾಕೊಂಡು ಇಲ್ಲೇ ಶಿವಪ್ಪನವ್ರೆ, ಈಗ ಸಸ್ಪೆಂಡ್ ಆಗಿರುವ ಶಿವಪ್ಪ ಅವ್ರ ಚೇಂಬರಲ್ಲೇ ನೋಡಿ, ಅವ್ರ ಚೇಂಬರ್.
ಚೇಂಬರ್ ಸರ್,
ತಹಸೀಲ್ದಾರ್ ಅಂತೂ ಇಲ್ಲಿ ಕೆಲಸನೇ ಮಾಡ್ತಾ ಇಲ್ಲ ಸರ್. ಅಕ್ರಮ ಬಡಾವಣೆಗಳು ಉದ್ಭವನೆ ಆಗೋದಕ್ಕೆ ತಹಸೀಲ್ದಾರೇ ಕಾರಣ ಇಲ್ಲಿ.
ಮೂಲಭೂತ ಸೌಕರ್ಯಗಳೇ ಇಲ್ಲ ನಮ್ಮ ಲೇಔಟ್.
ಅವ್ರಿಗೆ ಹೋಗಿ ನಮ್ಮಲ್ಲಿ ಅರ್ಜಿ ಕೊಡೋದು, ಅಲ್ಲಿ ಕಂಪ್ಲೇಂಟ್ ಮಾಡೋದು, ರಿಜಿಸ್ಟರ್ ಆಗೋದು.
ತುಂಬಾ ಫೈಲ್ಗಳನ್ನ ಕಳಿಸಿದ್ದೀವಿ ಸರ್.
ಕೆರೆನಲ್ಲಿ ಮುಚ್ತಾ ಇದೀವಿ, ಅಲ್ಲಿ ಕೆರೆನಲ್ಲಿ ನೀರು ತುಂಬಿಕೊಂಡ್ರೆ ಅದು ಶವ ಸಂಸ್ಕಾರ ಮಾಡೋದು ಭಾರಿ ಕಷ್ಟ ಆಗೋಗೈತೆ. ಅದು
ಪ್ರತಿಯೊಬ್ಬರ ದೂರು ಏನಪ್ಪ ಅಂತ ಹೇಳಿದ್ರೆ ಕಂದಾಯ ಇಲಾಖೆ ಬಹಳ ಭ್ರಷ್ಟದಿಂದ ಕೂಡಿದೆ. ಇಲ್ಲಿನ ತಹಸೀಲ್ದಾರ್ ಇರ್ಬೋದು.
ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಅರ್ಜಿಗಳು ನಮ್ಮಲ್ಲಿ ಈ ದಿನ ಸ್ವೀಕಾರ ಆಗಿವೆ. ಮೆಜಾರಿಟಿಯಾಗಿ ಬಂದು ತಾಲೂಕು ಆಫೀಸ್ ತಹಸೀಲ್ದಾರ್ ಅವರು ಮತ್ತು ಚೀಫ್ ಆಫೀಸರ್ ಆನೇಕಲ್ಲು ನಮಗೆ ದೂರುಗಳು ಕಂಡುಬಂದಿವೆ. ಇಫೆಕ್ಟಿವ್ ಆಗಿ ಹೆಂಗೆ ಕ್ರಮ ಕೈಗೊಳ್ಬೋದು ಅಂತ ನಾವು ಒಂದು
ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ಸಂಸ್ಥೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಲೋಕಾಯುಕ್ತರು, ರಾಜ್ಯದಲ್ಲಿ ಲೋಕಾಯುಕ್ತರು ಇರೋದ್ರಿಂದ ಒಂದಷ್ಟು ಸರ್ಕಾರಿ ಅಧಿಕಾರಿಗಳು ಎದುರ್ಕೊಳ್ತಾರೆ. ತಾವು ಮಾಡುವಂತಹ ಭ್ರಷ್ಟಾಚಾರ ಎಲ್ಲಿ ಅವರ ಗಮನಕ್ಕೆ ಹೋದ್ರೆ ನಮ್ಮ ಮೇಲೆ ಶಿಸ್ತಿನ ಕ್ರಮ ಆಗುತ್ತೋ ಅಂತೇಳಿ ಒಂದಷ್ಟು ಬಡವರ ಕೆಲಸ ಆಗತ್ತೆ. ಲೋಕಾಯುಕ್ತ ಇದ್ದರೂ ಕೂಡ ಭ್ರಷ್ಟರೇನು ತಮ್ಮ ಆಟವನ್ನ ನಿಲ್ಲಿಸಿಲ್ಲ, ತಮ್ಮ ಆಟಗಳನ್ನ ಮುಂದುವರಿಸ್ತಲೇ ಇದ್ದಾರೆ. ಹಾಗೂ ಸಾರ್ವಜನಿಕರಿಗೆ ಇತರೆ ಇಲಾಖೆಗಳು ಸರಿಯಾದಂತಹ ಕೆಲಸವನ್ನ ಮಾಡ್ಕೊಡ್ತಿಲ್ಲ ಅಂತೇಳಿ ಈಗ ಜಿಲ್ಲಾವಾರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆನೇಕಲ್ ತಾಲೂಕಿನ ಆನೇಕಲ್ ಪಟ್ಟಣದಲ್ಲಿ ಪವನ್ ನೆಜ್ಜೂರ್ ಅವರ ನೇತೃತ್ವದಲ್ಲಿ ಈ ಒಂದು ಸಾರ್ವಜನಿಕ ಸಭೆ, ಕುಂದುಕೊರತೆಗಳ ಸಭೆಯನ್ನು ಆಯೋಜಿಸಲಾಗಿತ್ತು. ವಿವಿಧ ಇಲಾಖೆಗಳಲ್ಲಿ ನಡೆಯುತ್ತಾ ಇರುವಂತಹ ಅವ್ಯವಹಾರಗಳು, ವಿವಿಧ ಇಲಾಖೆಗಳಲ್ಲಿನ ಅಧಿಕಾರಿಗಳು ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಎನ್ನುವಂಥದ್ದು ದೂರುಗಳ ಸುರಿಮಳೆ ಆಯಿತು. ವಿಶೇಷವಾಗಿ ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಅವಿರತವಾಗಿ ಹೋರಾಟ ಮಾಡುತ್ತಿರುವಂತಹ ಮುತ್ತನ್ನಲ್ಲೂರಿನ ಕಾಣದ ಕರಾಬು ಹದ್ದಿನ ಹಳ್ಳದ ಬಗ್ಗೆ ಬಿಎಸ್ಪಿಯ ರಾಜ್ಯ ಖಜಾಂಚಿಯೂ ಹಾಗೆಯೇ ಸಮಾಜ ಸೇವಕರು, ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತರಾದಂತಹ ಚಿನ್ನಪ್ಪನವರು ಲೋಕಾಯುಕ್ತರ ಗಮನಕ್ಕೆ ದಾಖಲೆಗಳ ಸಮೇತ ಇಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಇಲ್ಲಿನ ಖಾಸಗಿ ಲೇಔಟ್ನವರಿಗೆ ಸಹಾಯ ಮಾಡ್ತಿದ್ದಾರೆ ಅಂತೇಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟರು.
ಎರಡರಿಂದ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ನಂಬಾರ್ ಕಾಣದ ಖರಾಬು ಸುಮಾರು ಅಂದಾಜು ಆರು ಎಕರೆ, ಅಲ್ಲಿ ಎಕರೆ ಹತ್ತು ಕೋಟಿ ಆದ್ರೂ ಅರವತ್ತು ಕೋಟಿ ರೂಪಾಯಿ ಆಸ್ತಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತೀನಿ. ಏನಂತ ಹೇಳಿದ್ರೆ, ಒಂದು ಬಡಾವಣೆಯವರು ಇಲ್ಲೊಂದು ರಸ್ತೆಯನ್ನು ಮುಚ್ತಾ ಇದ್ದಾರೆ, ಮತ್ತೆ ಅಲ್ಲಿ ಕಾಲುವೆಯನ್ನು ಮುಚ್ತಾ ಇದ್ದಾರೆ ಅಂತ. ಅವ್ರೇನು ಮಾಡ್ತಾರೆ, ತಹಶೀಲ್ದಾರ್ ಸ್ಪಾಟಿಗೆ ಬರ್ತಾರೆ. ಅವ್ರು ಬಂದಾಗ ಒಂದು ಎರಡು ಗುಂಟೆ ಜಮೀನನ್ನು ಕಂಡೀಷನ್ ಬೇಸ್ಡ್ ಮೇಲೆ ನೈಂಟಿ ನೈನಲ್ಲಿ ಆದೇಶ ಮಾಡ್ತಾರೆ ಸರ್ ಜಿಲ್ಲಾಧಿಕಾರಿ. ಏನಂತ, ಎರಡು ಗುಂಟೆ ಜಮೀನು ರೈತರಿಗೆ ಇದು ಕಾಯ್ದಿರಿಸಲಾಗಿರ್ತದೆ, ಯಾವುದೇ ಬಡಾವಣೆಯವರಿಗೆಲ್ಲ, ಕಂಪನಿಗಲ್ಲ ಅಂತ. ಆದರೆ ಈ ಆದೇಶ ಉಲ್ಲಂಘನೆ ಆಗ್ಬಿಡ್ತದೆ. ನಾ ಏನು ಮಾಡ್ತೀನಿ, ಈ ಆದೇಶನ ರದ್ದು ಮಾಡಿ ಅಂತೇಳಿ ಡಿ ಸಿ ಅವರಿಗೆ ಮನವಿ ಕೊಡ್ತೀನಿ. ಅದರಂತೆ ಸ್ಪಾಟ್ಗೆ ತಹಶೀಲ್ದಾರು, ಇ ಒ ಎಲ್ಲ ಬರ್ತಾರೆ ಸರ್. ಎಲ್ಲ ಬಂದಾಗ ನೋಡಿ, ದಿನೇಶ್ ಅವರು ಇಲ್ಲಿ ಬಂದಾಗ ನನ್ನ ಮೇಲೆ ಧಮಕಿ ಹಾಕ್ತಾರೆ, ನಿನ್ನ ಒಳಗಡೆ ಹಾಕ್ತೀನಿ ಅಂತ. ಅಂದರೆ ಅವ್ರಿಗೆ ದಾಖಲೆ ಇದೆ ಅಂತ. ಸ್ವಲ್ಪ ಹೊತ್ತಾದ್ಮೇಲೆ ದಾಖಲೆ ಗೊತ್ತಿರೋ ಇದೇ ಮೀಡಿಯಾದಲ್ಲಿ ದಾಖಲೆ ಆಗುತ್ತೆ. ದಾಖಲೆ ಇಲ್ಲ ಅಂತ ಗೊತ್ತಾದ್ಮೇಲೆ ಅವರು ಒಂದು ಸ್ವಲ್ಪ ದಿನ ಕಾಲಾವಕಾಶ ಕೊಡಿ ಅಂತ ತಪ್ಪಿಸ್ಕೊಂಡು ಹೋಗ್ತಾರೆ.
ಹಾಗೆಯೇ ಕೆ ಆರ್ ಎಸ್ ನ ಜಿಲ್ಲಾಧ್ಯಕ್ಷ ಆದಂತ ಮಹೇಶ್ ಶೆಟ್ಟಿ ಕೂಡ ತಾಲೂಕಿನಲ್ಲಿ ಭ್ರಷ್ಟಾಚಾರ, ದುರಾಡಳಿತ ತಾಂಡವ ನೃತ್ಯ ನಡೆಸ್ತಿದೆ ಅಂತೇಳಿ ಇವರು ಕೂಡ ಆರೋಪಗಳ ಸುರಿಮಳೆಗೈದರು.
ಒಂದೂವರೆ ಲಕ್ಷ ಅವ್ರು ಹೇಳ್ತಾರೆ, ಐದು ಲಕ್ಷ ವಾಪಸ್ ತೆಗೆದುಕೊಡ್ತೀನಿ ವಿಡಿಯೋದಲ್ಲಿ ಹೇಳ್ತಾರೆ ತಹಶೀಲ್ದಾರ್. ತಹಶೀಲ್ದಾರ್ ಒಬ್ರು ಗಣ್ಯ ವ್ಯಕ್ತಿ sir, tahsildar head of the department. ಅವ್ರು ಹೇಳ್ಬೋದಾ ಸರ್ ವಾಪಸ್ ತೆಗೆಸ್ಕೊಡ್ತೀನಿ ಅಂದ್ರೆ? ಅಲ್ಲಿಗೆ ತಹಶೀಲ್ದಾರ್ ನಾನು ಭ್ರಷ್ಟ ಅಂತ ಸಹ ಹೇಳ್ಕೊಂಡ್ರು ಸರ್. ತಹಶೀಲ್ದಾರ್ ನಾನು ಒಬ್ಬ ಭ್ರಷ್ಟ, ನನ್ನ ಕೆಳಗಡೆ ಅಧಿಕಾರಿ ಭ್ರಷ್ಟ ಮಾಡ್ತಾ ಇದ್ದೆ, ನಾನು ಉಳ್ಸ್ಕೊಂತೀನಿ ಅನ್ನೋ ಲೆಕ್ಕದಲ್ಲಿ ಹೇಳ್ತಾರೆ ಅಂದ್ರೆ ನೋಡಿ ಸರ್, ಇದು ಒಂದು. ಆಮೇಲೆ ಸರ್ ಇದು ಎಷ್ಟು ಮಾತ್ರ ಸಮಂಜಸ ಸರ್? ಹೌದು, ತಹಸೀಲ್ದಾರ್ ಕುರ್ಚಿಯಲ್ಲಿ ಮಗಳನ್ನ ಕೊಳ್ಳಿಸಿ ವಿಡಿಯೋ ತೆಗೆದು ವಿಡಿಯೋ ಹಾಕಿ ಅವ್ರ ಮೊಬೈಲೆಲ್ಲ ವಿಡಿಯೋ ಹಾಕ್ಕೊಂಡು ಫೋಟೋ ಹಾಕ್ಕೊಳೋದು, ತಹಸೀಲ್ದಾರ್ ಚೇರಲ್ಲಿ ಕೂತ್ಕೊಂಡು ಗೌ ತಹಸೀಲ್ದಾರ್ ಚೇರ್ಗೆ ಗೌರವ ಎಲ್ಲಿದೆ ಸರ್?
ಇದು
ಅವರ ವಿವೇಚನೆ ಬಿಟ್ಟಿದ್ದು ನಾವು
ಅಲ್ಲ, ಕುಳ್ಸ್ಬಾರ್ದು ಸರ್, ಕಾನೂನಲ್ಲಿ ಇದೆ ಸರ್. ಈಗ ನಾನು ಬರ್ದಿದ್ದೀನಿ ಪತ್ರ, ಡಿ ಸಿಗೆ ಬರ್ದಿದ್ದೀನಿ ಹಾಗೂ ಗೌರ್ಮೆಂಟಿಗೆ ಬರ್ದಿದ್ದೀನಿ, ಸಸ್ಪೆಂಡ್ ಆಗಿದ್ದಾರೆ.
ಬರೀ ಫಾಲೋ ಅಪ್ ಮಾಡೋದು.
ಬಟ್ ಇದು ಎಷ್ಟು ಮಾತ್ರ ಸಮಸ್ಯೆ ಸರ್? ತಹಸೀಲ್ದಾರ್ಗೆ ಗೌ ಗೌರವ ತರುವ ಕೆಲಸನ ಸರ್ ಇದು?
ಅಲ್ಲ, ಖಂಡಿತ ಅಲ್ಲ.
ಇದು ಮಾಡ್ಬೋದು. ಮಗಳನ್ನ ಕುಳ್ಸಿ ವಿಡಿಯೋ ಹಾಕಿ ಒಂಥರ ಜೋಕರ್ ಥರ ಆದರು ನಮ್ಮ ತಹಸೀಲ್ದಾರ್ ಆನೇಕಲ್ಗೆ ಅನ್ಸುತ್ತೆ.
ಯಾರು ತಹಸೀಲ್ದಾರ್?
ಇವರೇ ಶಿವಪ್ಪನವ್ರೆ, ಈಗ ಸಸ್ಪೆಂಡ್ ಆಗಿರುವ ಶಿವಪ್ಪನವರು ಅವ್ರ ಚೇಂಬರಲ್ಲೇ ನೋಡಿ, ಅವ್ರ ಚೇಂಬರ್ ಡಿ ಸಿಗೆ ಡಿ ಸಿಗೆಲ್ಲ ಗೌರ್ಮೆಂಟ್ಗೆ ಹೋಗಿದೆ.
ಅವ್ರ ಚೇಂಬರ್ ಸರ್.
ಬಟ್ ಈ ಥರ ನಡೀತಾ ಇದೆ ಆನೇಕಲ್ದು ಅಂತ ತೋರಿಸ್ತಾ ಇರೋದು. ಆಮೇಲೆ ಸರ್ ಬಿ ಓ ಅವ್ರದ್ದು ಬರ್ತೀನಿ ಸರ್, ಬಿ ಓ ಅವ್ರು ಇಲ್ಲಿದ್ದಾರೆ.
ಹಾಗೆಯೇ ಮಹಿಳೆಯೋರ್ವಳು ತನ್ನ ಅಸಹಾಯಕತೆಯನ್ನ ಕಣ್ಣೀರಿನ ಮೂಲಕ ವಿವರಿಸಿದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳಲ್ಲಿ ಏನೆಲ್ಲ ಲೋಕಾಯುಕ್ತರಿಗೆ ದೂರು ನೀಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸುಶೀಲಮ್ಮನವ್ರು ಅದೇ ನಂಬರಲ್ಲಿ ಪಾಣಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಿಸ್ತೀರ್ಣದಲ್ಲಿ ಮೂರು ಗುಂಟೆ ಚೇಂಜ್ ಮಾಡಿ ಸ್ಟೇ ತೆಗೆದು ಮತ್ತೆ ಹಂಗೆ ಸ್ಟೇ ಕೊಟ್ಬಿಟ್ಟಿದ್ರು. ಎ ಸಿ ಎ ಡಿ ಎಲ್ಲರೂ ತಹಸೀಲ್ದಾರ್ ಸೇರಿಕೊಂಡು ಸರ್ವೆ ಕಾರ್ಯ ಮಾಡಿ ನಮ್ಮ ಪೊಸಿಷನ್ಗೆ ಬಂದು ಫೆನ್ಸಿಂಗ್ ಹಾಕಿದ್ದಾರೆ. ಅಲ್ಲಿ ನಮ್ಮ ಯಜಮಾನ್ರ ಸಮಾಧಿ ಇದೆ.
ನಿಮಗೆ bangaluru ಬರೋಕ್ಕಾಗತ್ತಲ್ವ?
ನಿನ್ನೆ ಕಾಲ್ ಮಾಡಿದ್ದೆ ಸರ್, ನಾನು ಬರ್ಲಿಕ್ಕೆ ಹೇಳಿದ್ರು. ಬಟ್ ಇವತ್ತು ನೀವು ಇಲ್ಲಿ ಬರ್ತೀರ ಅಂತ ಗೊತ್ತಾಗಿಲ್ಲ ಸರ್.
ಒಳ್ಳೆಯದು. ಮುಂಚೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀರಾ?
ಎಲ್ಲ ಮಾಡಿ ಇಲ್ಲ ಸರ್, ನೆನ್ನೆ ಮಾತ್ರ ಕಾಲ್ ಮಾಡಿದ್ದೆ, ಬನ್ನಿ ಅಮ್ಮ ಅಂತ.
ಮಾಡಿಲ್ಲ. ಸರಿ, ಎಕ್ಸಾಮಿನ್ ಮಾಡೋಣ. ಡೀಪ್ ಸೀಟೆಡ್ ಇಶ್ಯೂ ಇದೆ, ಅದು ಇಲ್ಲೇ ಬಗೆಹರಿಯಂಗಿಲ್ಲ.
ಸಮಾಧಿನೆಲ್ಲ ಒಡೆಯಕ್ಕೆ ಬಂದಿದ್ದಾರೆ ಸರ್.
ಬಗೆಹರಿಲಿಲ್ಲ ಅಂದರೆ ಫಾರ್ಮ್ ಒನ್ ಏಟ್ ಟೂನ ಇಶ್ಯೂ ಮಾಡಿಬಿಟ್ಟು ಅಲ್ಲೇ ರಿಜಿಸ್ಟರ್ ಮಾಡಬೇಕು ಕಂಪ್ಲೇಂಟ್.
ನೋಡಿ ಸರ್, ಡಿಕ್ಲೇರ್ ಎತ್ಕೊಂಡು ಸಮಾಧಿಗಳು ಒಡೆಯೋದಕ್ಕೆಲ್ಲ ಬಂದಿದ್ದಾರೆ. ಬಿಡ್ತಾ ಇಲ್ಲ ಸರ್, ಆ ರೀತಿ ದೌರ್ಜನ್ಯ ತೋರಿಸ್ತಾ ಇದ್ದಾರೆ. ತಹಸೀಲ್ದಾರ್ ಹತ್ರ ತಕರಾರು ಕೊಟ್ಟಿದ್ದೀನಿ, ಎ ಡಿ ಎಲ್ ತಕರಾರು ಕೊಟ್ಟಿದ್ದೀನಿ, ಗಮನನೇ ಕೊಡ್ತಾ ಇಲ್ಲ ಸರ್. ತಕರಾರು ಕೊಟ್ಟು ಬಂದಿದ್ದೀನಿ, ಮಾಡಬೇಡಿ ಕೋರ್ಟಲ್ಲಿ ಸ್ಟೇ ಇದೆ ಅಂತ.
ಅದು ತುಂಬಿಸ್ಕೊಂಡು ಕರೆಕ್ಟಾಗಿದೆ ನೋಡ್ಕೊಂಡು ನಿಮ್ಮ ಸೈನ್ ಹಾಕ್ಬೇಕಾಗಿದೆ. ಒಂದ್ಸರಿ ನನ್ನ ಜೊತೆ ಡಿಸ್ಕಸ್ ಮಾಡಿ ಮಾತಾಡಿ. ನಾನು ಅಟ್ಲೀಸ್ಟ್ ಮೇಲ್ನೋಟಕ್ಕೆ ಇಶ್ಯೂಸ್ ಏನಿದೆ ಅಂತ ಗೊತ್ತಾಗುತ್ತೆ.
ಸಸ್ತಿ ಕಾಲ್ ಬಂದು ಸಮಾಧಿಗಳು ಒಡೆಯೋದು, ಕೇಕ್ ಮನೆಗಳು ಒಡೆಯೋದು ಮಾಡಬಾರ್ದು ಸರ್.
ಅಲ್ಲ, ನೀವು ಯಾವಾಗ ಬರ್ತೀರಿ?
ನಾಳೆನೇ ಬರ್ತೀನಿ ಸರ್. ನಾನು ಈ ಹತ್ರ ಬರ್ತಾ ಇದ್ದೆ ಬಸ್ಸಲ್ಲಿ.
ಹೌದು, ಲೋಕಾಯುಕ್ತರಿಗೆ ಹೀಗೆ ಸಮಸ್ಯೆಗಳ ಸುರಿಮಳೆಯನ್ನ ಸಾರ್ವಜನಿಕರು ಬಿಚ್ಚಿಟ್ಟರು. ಅಧಿಕಾರಿಗಳು ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಹಾಗೆ ಅಧಿಕಾರಿಗಳು ಈ ಒಂದು ದೂರುಗಳನ್ನು ಕೇಳಿ ಅವರೇ ಒಂದು ಕ್ಷಣ ಅವಕ್ಕಾದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಇನ್ನಷ್ಟು ದೂರುಗಳ ಆ ಒಂದು ವಿವರಣೆಗಳನ್ನ ನೋಡೋಣ ಬನ್ನಿ.
ಬೊಮ್ಮಸಂದ್ರ ಕೆರೆ ಮತ್ತು ಮಶಾಣ ಒತ್ತುವರಿ, ಕೆರೆ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಕೊಟ್ಟಿರೋದು ಅಪ್ಲಿಕೇಶನ್ನು. ಜಿಲ್ಲಾಧಿಕಾರಿಗಳಿಂದನೂ ಬಂದಿದೆ ತೆರವುಗೊಳಿಸಿ, ಇದು ಬಹಳಷ್ಟು ವಿಯುಕ್ತವಾದ ಅಪ್ಲಿಕೇಶನ್ ಅಂದ್ಬಿಟ್ಟು. ಇದುವರೆಗೂ ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆರೆಯ ಸುತ್ತಲೂ ಮುತ್ತಲು ಮತ್ತು ಸ್ಮಶಾನ ಸುತ್ತಲೂ ಮುತ್ತಲು ಪ್ರಭಾವಿ ರಾಜಕಾರಣಿಗಳಿರೋದು ಅಲ್ಲಿ.
ಉದಾಹರಣೆ, ಅದರಲ್ಲಿ ಮೆಂಬರು, ಗ್ರಾಮ ಪಂಚಾಯತಲ್ಲಿ ಮೆಂಬರು ಅವ್ರದ್ದೇ ಜಮೀನಿದೆ. ಆ ಜ ಜಮೀನಿಗೆ ಅವ್ರು ಕೇಳೋದು, ನಮಗೆ ನಾವು ರೈತರು, ನಮಗೆ ರಸ್ತೆ ಬೇಕು ಅಂದ್ಬಿಟ್ಟು ಪಂಚಾಯತಿ ಕಡೆಯಿಂದ ಇಷ್ಟು ಜನ ಒತ್ತುವರಿ ಆಗಿದೆ ವಿತ್ ಇದು ಪಂಚಾಯತಿ ಕೊಟ್ಟಿರೋ ಇಷ್ಟು ಜನ ಒತ್ತುವರಿ ಆಗಿದೆ, ಇಷ್ಟು ಜಾಗ ತೆರವುಗೊಳಿಸೋಕ್ಕೆ ನಮಗೆ ಓಡಾಡೋಕ್ಕೆ ಜಾಗ ಬೇಕು, ನಾವು ರೈತರು ಅಂದ್ಬಿಟ್ಟು ಪಂಚಾಯತಿಯಿಂದ ಲೆಟ್ರ್ ತೊಗೊಂಡು ತಹಸೀಲ್ದಾರ್ಗೆ ಕೊಟ್ಟು ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಸ್ವಾಮಿ. ಆದರೆ ಅಲ್ಲಿ ಸುತ್ತ ಕೆರೆ ಸುತ್ತಲೂ ಮುತ್ತಲು ಬರೀ ಬಫರ್ ಝೋನ್ ಇರೋದು. ಬಫರ್ ಝೋನಲ್ಲಿ ಯಾವುದೇ ಕಾರಣಕ್ಕೂ ಮನೆ ಕಟ್ಟಂಗಿಲ್ಲ, ಬಾಡಿಗೆ ಮನೆ ಬಿಡಂಗಿಲ್ಲ, ಮತ್ತು ಯಾವುದೇ ಅಪಾರ್ಟ್ಮೆಂಟ್ಗಳು ಏನು ಕಟ್ಟಂಗಿಂತ ಇರೋದು ಹೈಕೋರ್ಟ್ ಆದೇಶ. ಆದರೆ ಇವತ್ತಿನ ದಿನ ಏನಾಗಿದೆ ಅಂದರೆ ಕೆರೆ ಸುತ್ತಲೂ ಮುತ್ತಲು ಬಫರ್ ಝೋನಲ್ಲಿ ಮನೆಗಳು ಕೊಟ್ಟು ಬಾಡಿಗೆ ಕೊಟ್ಟಿದ್ದಾರೆ. ಆದರೆ ಇಬ್ಬರು ಇಬ್ಬರು ಮೂರು ಜನ ರೈತರು ಇದ್ದಾರೆ, ಇಲ್ಲ ಅಂತೇನು ಇಲ್ಲ. ಅವ್ನು ತೋರಿಸ್ಬಿಟ್ಟು ಇವ್ರು ಇಷ್ಟು ಜಾಗನೂ ಒತ್ತುವರಿ ಜಾಗ ನಲ್ವತ್ತಡಿ ಬೇಕು ನಮ್ಗೆ ಓಡಾಡೋಕ್ಕೆ ರೈತರಿಗೆ, ರೈತರ ಪರವಾಗಿ ನಾನು ಇದ್ದೀನಿ ಸ್ವಾಮಿ. ಅದು ಇಬ್ಬರು ರೈತರಿರೋದು, ಇನ್ನೆಲ್ಲ ಬಂಪರ್ ಝೋನಲ್ಲಿ ಮನೆಗಳು ಕಟ್ಬಿಟ್ಟು ಬಾಡಿಗೆ ತೊಗೊತಾ ಇದ್ದಾರೆ. ಆದರೆ ಪ್ರಭಾವಿ ರಾಜಕಾರಣಿಗಳು. ಆದರೆ ನಾವೇನಾದರೂ ಕೇಳೋಕ್ಕೋಗಿ ನಮ್ಮ ಮೇಲೆ ಅಲಿಗೇಷನ್ನು. ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ಸ್ವಾಮಿ ಡಿ ಸಿ ಆರ್ಡ್ರ್ ಮಾಡಿದ್ದಾರೆ. ಅದು ಮಶಾಣ ಸ್ವಾಮಿ, ಒಟ್ಟು ಯಮರೆ ಗ್ರಾಮ ಪಂಚಾಯತ್ಲಿ ಹತ್ತೂವರೆ ಎಕರೆ ಮಶಾಣ ಇದೆ. ಅದು ಇವತ್ತಿನ ದಿನದಲ್ಲಿ ಅದು ಮಶಾಣನೇ ಇಲ್ಲ ಸ್ವಾಮಿ. ಸ್ವಾಮಿ
ಪಂಚಾಯತಿ ಓನರ್ ಪಂಚಾಯತಿಗೆ ಬರುತ್ತೆ.
ಎನ್ಫೋರ್ಸ್ಮೆಂಟ್ ಯಾರು ಮಾಡ್ತಾರೆ?
ಅಂದರೆ ಲೇಕ್ ಮಾನಿಟರಿಂಗ್ ಮಾತ್ರ ನಾವು ಮಾಡ್ತೀವಿ.
ಬಫರ್ ಝೋನ್ ಎನ್ಫೋರ್ಸ್ಮೆಂಟ್
ಅದು ಪಂಚಾಯತ್ ಅವರ ರೆವೆನ್ಯೂ ಡಿಪಾರ್ಟ್ಮೆಂಟ್ ನೋಡ್ತಾರೆ.
ಕೆರೆಯನ್ನು ನೋಡಬೇಕು ಅಂದರೆ
ಗ್ರಾಮ ಪಂಚಾಯತಿ ಕಾರ್ಯಾಲಯ
ಹ್ಞೂ ಸ್ವಾಮಿ, ಅವ್ರು ಕೇಳೋದು ನಾವು ರೈ ರೈತರಿಗೆ ರಸ್ತೆ ಅದು ಹೈಕೋರ್ಟ್ ಆದೇಶ ಮಾಡಿದೆ ಸ್ವಾಮಿ.
ಸರ್ಕಾರದ.
ತೊಂದರೆ ಕೊಡ್ತಾನೆ ನಮಗೆಲ್ಲ ಇವ್ರದಂತ ಇದು ಮಾಡಿರೋದು.
ಆಯ್ತು, ಈಗ ಒಳ್ಳೆ ಸಾಹೇಬ್ರು ಒಂದು ಕಡೆ ಇರ್ಬೇಕಾದ್ರೆ ಅಡ್ವಾಂಟೇಜ್ ತಗೊಳ್ಳಿ ಅದನ್ನ.
ಹ್ಞೂ ಸರ್, ಸರ್ ಚೆನ್ನಾಗಿದ್ದಾರೆ ಸರ್.
ಹೀಗೆ ಚಿನ್ನಪ್ಪರವರು ವಿವರಿಸ್ತಾ ಇದ್ರೆ ಖುದ್ದು ಲೋಕಾಯುಕ್ತರೇ ತಬ್ಬಿಬ್ಬಾದ್ರು. ಇಷ್ಟೊಂದು ರೀತಿಯಾದಂತ ನಿಖರವಾದಂತ ಮಾಹಿತಿ ನೀಡ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗ್ಲಿಲ್ಲ ಅನ್ನುವಂತ ಪ್ರಶ್ನೆ ಅವರನ್ನೇ ಕಾಡಿತ್ತು.
ಇದೇ ಲಮಾಣಿಯವರು ಜಾಗೃತಿ ದಳದ ಡಿ ಸಿ ಎ ಸಿ ಆಗಿರ್ತಾರೆ, ಅವರನ್ನ ಸ್ಪಾಟಿಗೆ ಕಳಿಸ್ತಾರೆ. ಅವರು ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ ಅಂತೇಳಿ ಅವ್ರೇನ್ ಮಾಡ್ತಾರೆ, ಅವ್ರಿಗೊಂದು ಲೆಟರ್ ಹಾಕ್ತಾರೆ. ಈ ರೀತಿಯಾಗಿ ಎರಡು ವರ್ಷಗಳ ಕಾಲ ನಿರಂತರವಾಗಿ ಕಾಲ ಸುತ್ತಕೊಂಡೇ ಬಂತು. ತದನಂತರದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಇನ್ನೊಂದು ಲೇಔಟ್ ಆಗುತ್ತೆ. ಇನ್ನೊಂದು ಲೇಔಟಿಗೆ ಇಪ್ಪತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಮತ್ತೆ ಡಿ ಸಿ ಹದಿನೇಳು ಕಂಡೀಷನ್ ಹಾಕ್ತಾರೆ. ಹದಿನೇಳು ಕಂಡೀಷನ್ ಹಾಕಿ ಮತ್ತೆ ಮೂರು ಗುಂಟೆ ಆದೇಶ ಮಾಡ್ತಾರೆ. ಮತ್ತೆ ಆ ಸ್ಥಳದಲ್ಲಿ ಹೋದಾಗ ಈ ಹದಿನೇಳು ಕಂಡೀಷನ್ ಅನ್ನು ಉಲ್ಲಂಘನೆ ಆಗಿರ್ತದೆ. ಇದನ್ನು ಕೂಡ ವಜಾ ಮಾಡಿ ಅಂತ ನಾನು ಡಿ ಸಿ ಕೊಟ್ಟಿದ್ದೀನಿ. ಈಗ ಡಿ ಸಿ ಅವರು ಮತ್ತೆ ತಹಶೀಲ್ದಾರ್ಗೆ ಹಾಕಿದ್ದಾರೆ. ಇದು ಅಂದಾಜು ಅರವತ್ತು ಕೋಟಿ ರೂಪಾಯಿ ಆಸ್ತಿ. ತಾವು ಬಂದು ನೋಡಿದ್ರು ಕೂಡ ಇದು ಫ್ಯಾಕ್ಟ್ ಆಗಿದೆ. ಏನಂತ ಹೇಳಿದ್ರೆ ಅಲ್ಲಿ ಒಂದು ಮೂರು ಬಿಲ್ಡರ್ಗಳಿದಾವೆ, ಬಹಳ ದೊಡ್ಡ ದೊಡ್ಡ ಬಿಲ್ಡರ್ಸ್. ಅಲ್ಲಿ ಬಂದಾಗೆಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ.
ಯಾವುದೇ ತಹಶೀಲ್ದಾರ್ ಬಂದರೂ ಅಲ್ಲಿ ಅನುಕೂಲ, ಡಿ ಸಿ ಅವ್ರು ಬಂದರೂ ಅನುಕೂಲ. ಮತ್ತೆ ಈಗೇನು ಮಾಡಿದ್ದಾರೆ, ಅಲ್ಲೊಂದು ದೇವಸ್ಥಾನ ಆಯಿತು, ಚಿಕ್ಕ ದೇವಸ್ಥಾನ, ದಿನ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅಂತೇಳಿ ಅಲ್ಲಿನ ಒಂದಷ್ಟು ಗ್ರಾಮಸ್ಥರಿಗೆ ಒಂದು ಇಪ್ಪತ್ತೈದು ಲಕ್ಷ ಹಣ ಕೊಟ್ಟು ಒಂದು ಒಂದು ಎಕರೆ ಕುಂಟೆನೇ ಮುಚ್ಚಿಬಿಟ್ಟಿದ್ದಾರೆ. ಕುಂಟೆ ಮುಚ್ಚಿ ಶೆಡ್ಡೆಲ್ಲ ಹಾಕಿದ್ದಾರೆ ಈಗ ಗ್ರಾಮಸ್ಥರು. ಉದ್ದೇಶ ಇವ್ರಿಗೆ ಅನುಕೂಲ ಆಗಲಿ ಅಂತ. ಪೂರ್ತಿ ದಾಖಲೆಗಳೆಲ್ಲ ಇದೆ ಸರ್, ಡಿ ಸಿ ಕೊಟ್ಟಿರೋದು, ಡಿ ಸಿ ಅವರು ಆದೇಶ ಮಾಡಿರೋದು, ಮತ್ತೆ ಸರ್ವೆ ಇಲಾಖೆಯಲ್ಲಿ ಸ್ಕೆಚ್ ಕೊಡ್ತಾರೆ ಸರ್. ಸರ್ವೆ ಇಲಾಖೆಗೆ ಬಂದು ನಾನು ಆ ಸೂಪರ್ವೈಸರ್ನ ಭೇಟಿ ಆಗ್ತೀನಿ, ಏನಪ್ಪ ಈ ಸ್ಕೆಚ್ ನೀನು ಮಾಡಿರ್ತೀರಾ ಅಂತ. ಆ ಸರ್ವೆ ಇಲಾಖೆಯವ್ರು ಹೇಳ್ತಾರೆ, ಸರ್ ಈ ಸ್ಕೆಚ್ ಎಲ್ಲ ನಾವು ಮಾಡಿಲ್ಲ, ನಮ್ಮಲ್ಲಿ ದಾಖಲೆನೇ ಇಲ್ಲ, ನಮ್ಮಲ್ಲಿ ಸರ್ವೆ ಇಲಾಖೆಯವರು ಮಾಡಿರ್ತಾರೆ. ಒಬ್ಬ ತಹಶೀಲ್ದಾರು ಒಬ್ಬ ಸರ್ವೆ ಇಲಾಖೆಯವರು ಚೋಟ ಹಾಕ್ಬಿಟ್ಟು ಒಂದು ಸ್ಕೆಚ್ ಮಾಡ್ತಾರೆ. ಅಲ್ಲಿ ಲೋಕಲಲ್ಲಿ ಇನ್ಯಾರು ಗಲಾಟೆ.
ಹಾಗೆಯೇ ಕೆ ಆರ್ ಎಸ್ ನ ಮಹೇಶ್ ರೆಡ್ಡಿ ಮತ್ತೆ ಇನ್ನಿತರೆ ಮುಖಂಡರುಗಳು ಕೂಡ ಈ ಒಂದು ದೂರುಗಳ ಸುರಿಮಳೆಗೈದಿದ್ದು ಹೀಗೆ.
ಖಾತಾ ಪೇಪರಲ್ಲಿ ರೆಡಿ ಮಾಡಿದ್ದಾರೆ, ಕಾಂಪೌಂಡ್ ಬೀಳ್ಸಿಲ್ಲ, ಇವತ್ತಿನವರೆಗೂ ಬೀಳ್ಸಿಲ್ಲ. ನಿಮ್ಗೆ ಲಾಸ್ಟ್ ಟೈಮು ನೀವು ಇದೇ ಥರ ಬರೆದ್ಬಿಟ್ಟು ಇವಾಗ ಇಲ್ಲೇ ಕೊಟ್ರಿ, ಲಕ್ಷ್ಮೀನಾರಾಯಣ ಇಲ್ಲಿ ಕೂತಿದ್ರಾಗ ಬೇರೆ ಇನ್ನೊಬ್ರು ಬಂದಾಗ ಸರ್, ಎಸ್ ಪಿ ಬಂದಾಗ ಬರ್ಕೊಟ್ರು. ಮೂರು ಮುಕ್ಕಾಲು ಕೋಟಿ ಸರ್. ಮೀಡಿಯಾ ಒಂದು ಎರಡು ಮೂರು ಮೀಡಿಯಾ ಬಂದಿತ್ತು, ಅಲ್ಲಿ ಬಂದು ವಿಡಿಯೋ ಮಾಡಿ ಆ ಜಾಗ ನೋಡಿ ಒಂದು ವಿಲ್ಲಾ ಸರ್ ಇದೆ, ಎಲ್ಲ ಇವಾಗ ಕೊಟ್ಟಿದ್ದೀನಿ, ಇವಾಗೂ ಕೊಡ್ತೀನಿ ಬೇಕಾದ್ರೆ, ಇಲ್ಲೇ ಇದೆ ನೋಡಿ ಸರ್.
ಹೆಚ್ಚಿಗೆ ಡಾಕ್ಯುಮೆಂಟ್ಸ್ ಏನಿದೆಯಾ
ಫೋನ್ ಪೇಯಲ್ಲೇ ಡೈರೆಕ್ಟಾಗಿ ತೊಗೊಂಡಿದ್ದಾರೆ. ತಹಶೀಲ್ದಾರ್ಗೆ ಎತ್ಕೊಂಡು ಹೋಗಿ ಕೊಟ್ಟರೆ ನಾನು ವಾಪಸ್ ಅದೊಂದು ಒಂದೂವರೆ ಲಕ್ಷ ತೊಗೊಂಡಿರೋದು, ಅದು ಅಷ್ಟೇ ರಿಪೋರ್ಟ್ ಹಾಕಿ ಕೊಟ್ಟಿದ್ದಾರೆ ನನಗೆ ಅಷ್ಟೇ.
ದೂರಿದೆ ಏನಿದೆ ಸಂಬಂಧಪಟ್ಟ
ತಹಶೀಲ್ದಾರ್ ಏನು ಮಾಡಿದ್ದೀರಾ ಸರ್ ಅಂದರೆ ಅಷ್ಟು ರಿಪೋರ್ಟ್ ಹಾಕಿ ಕೊಟ್ಟಿದ್ದೀನಿ ಅಂತ ಕೊಟ್ಟಿದ್ದಾರೆ.
ಸರ್ಕಾರ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ.
ಅಷ್ಟೇ ಕೊಟ್ಟು ಅಲ್ಲಿಗೆ ಮುಗಿಸಿದೆ. ಮುಂದಕ್ಕೆ ಅವ್ರು ಕೆಲಸ ಮಾಡ್ತಾನೆ ಇದ್ದಾರೆ. ಅಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅವರು ರಾಜಾರೋಷವಾಗಿ ಹೇಳ್ತಾರೆ ಸರ್, ಗೌರ್ಮೆಂಟ್ ಸುತ್ತೋಲೆ ಹೇಳುತ್ತೆ ಯಾವುದೇ ಕಾರಣಕ್ಕೂ ಯೂನಿಫಾರ್ಮು ಮತ್ತು ಬ್ಯಾಗ್ಸು ಬುಕ್ಸು ಮಾರಬಾರ್ದಂತ. ಇಲ್ಲಿ ಮೀಡಿಯಾಸ್ ಇಷ್ಟು ಜನ ಇದ್ದಾರೆ ಸರ್, ನಾನು ಪ್ರೂಫ್ ಸಮೇತ ವಿಡಿಯೋ ಸಮೇತ ಕೊಡ್ತೀನಿ, ಅವ್ರಿಗೂ ವಿಡಿಯೋ ಕಳಿಸಿದ್ದೀನಿ. ಅವರು ಶೂ ಬಟ್ಟೆ ಎಲ್ಲ ಮಾರ್ತಾ ಇರೋದು, ಬಟ್ಟೆ ಪ್ರತಿಯೊಂದು ಐಟಮ್ ಮಾರ್ ಅಲ್ಲಿ ತೊಗೊಳ್ಲೇಬೇಕು ಅನ್ನೋದು ಫಿಕ್ಸ್ ಮಾಡಿ ಅವರೇ ಪ್ರಿನ್ಸಿಪಾಲ್ ಹೇಳಿದ್ದಾರೆ. ಆ ವಿಡಿಯೋ ಸಮೇತ ಇವ್ರಿಗೂ ಮತ್ತು ಡಿ ಡಿ ಪಿ ಅವ್ರಿಗೆ ಇಬ್ಬರಿಗೂ ಹಾಕಿದ್ದೀನಿ. ಅವ್ರ ಮೇಲೆ ಸುಮ್ಮನೆ ಒಂದು ನೋಟಿಸ್ ಕಳಿಸಿ ಏನೂ ಮಾಡಲಿಲ್ಲ ಸರ್. ಹಂಗಾದ್ರೆ ಇನ್ನು ಪ್ರೈವೇಟ್ ಸ್ಕೂಲ್ಗಳಿಗೆ ಭಯ ಎಲ್ಲಿ ಬರುತ್ತೆ ಸರ್?
ಶಾಲೆಗೆ ನೋಟಿಸ್ ಕೊಟ್ಟು ಮತ್ತು ನಾನೇ ಖುದ್ದು ಶಾಲೆಗೆ ಭೇಟಿ ಕೊಟ್ಟಿದ್ದೀನಿ. ಮತ್ತು ಅವ್ರು ಮುಂದಿನ ಶೈಕ್ಷಣಿಕ ವರ್ಷದಿಂದ ನಾವು ಈ ರೀತಿ ಮಾಡೋದಿಲ್ಲ, ನಾವು ತಿದ್ಕೋತೀವಿ ಅನ್ನುವಂಥ ಒಂದು ಪತ್ರ ನನಗೆ ರಿಟರ್ನ್ ರೈಟಿಂಗಲ್ಲಿ ಕೊಟ್ಟಿದ್ದಾರೆ ಸರ್.
ಇಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ ಸರ್. ಇವ್ರು ನನಗೆ ಕೊಡ್ತಾರೆ, ನನಗೆ ಕೊಟ್ಟಿದ್ದಕ್ಕೆ ನನಗೆ ಒಂದು ಲೆಟರ್ ಕೊಟ್ಟಿದ್ದಾರೆ, ಕೊಡ್ತೀನಿ ಸರ್. ಕೊಟ್ಬಿಟ್ಟು ತಪ್ಸ್ಕೊಂತಾರೆ. ಅಲ್ಲಿಗೆ ಪ್ರೈವೇಟ್ ಸ್ಕೂಲ್ಗಳು ಬಿ ಒಗೆ ಭಯ ಇಲ್ಲ ಅನ್ನೋದು ಅರ್ಥ ಆಯ್ತು ಸರ್. ದಯವಿಟ್ಟು ಬಿ ಒ ಅವರು ಇಲ್ಲೇ ಮೀಡಿಯಾದವ್ರು ಇದ್ದಾರೆ, ಮೀಡಿಯಾವ್ರನ್ನ ಕೇಳಿ ಸರ್. ಮೀಡಿಯಾ ಅವ್ರು ಬಿ ಡಿ ಅವ್ರು ಬಿ ಬಿ ಅವ್ರು ಕೆಲಸ ಮಾಡ್ತಾರಾ ಸರ್? ನೀವು ಇಷ್ಟು ಜನ ಇದ್ದೀರಾ, ನಾನು ಒಬ್ಬರು ಬೇಡ ಸರ್. ಸರ್ ಅವ್ರಿಗೆ ಸೂಚನೆ ಕೊಡಿ, ದಯವಿಟ್ಟು ಸೂಚನೆ ಕೊಡಿ. ಅವ್ರು ಕೆಲಸ ಮಾಡ್ತಾ ಇಲ್ಲ ಮೇಡಮ್ ಅವರು ಇಲ್ಲಿ ತಾಲೂಕಲ್ಲಿ. ನಿಮಗೆಲ್ಲ ಕೊಟ್ಟು ಹೋಗ್ತೀನಿ.
ಕರೀತಾರೆ, ಡೀಟೇಲಾಗಿ ಎಲ್ಲ ಎಕ್ಸಾಮಿನ್ ಮಾಡ್ತಾರೆ.
ಎಲ್ಲ ದಾಖಲೆಗಳು
ತೊಗೊಂಡು ಬನ್ನಿ. ಸದ್ಯಕ್ಕೆ ಸದ್ಯಕ್ಕೆ ತೊಗೊಂಡೋಗಿ ಮಿಕ್ಕಿದ್ದೆಲ್ಲ ನೀವು ತೊಗೊಂಡು.
ನೋಡಿ ಸರ್, ಕೋರ್ಟಲ್ಲಿ ಡಿಗ್ರಿ ಮಾಡಿಸ್ಕೊಂಡಿದ್ದೆ ನಾನು.
ತಹಸೀಲ್ದಾರ್ ಅಂತೂ ಇಲ್ಲಿ ಕೆಲಸನೇ ಮಾಡ್ತಾ ಇಲ್ಲ ಸರ್. ಅಕ್ರಮ ಬಡಾವಣೆಗಳು ಉದ್ಭವನೆ ಆಗೋದಕ್ಕೆ ತಹಸೀಲ್ದಾರೇ ಕಾರಣ. ಇಲ್ಲಿ ನಾವೇ ಎಷ್ಟು ಸುದ್ದಿ ಮಾಡಿ ಎಫ್ ಐ ಆರ್ಗಳು ಮಾಡ್ತೀವಿ, ಪೊಲೀಸ್ ಇಲಾಖೆ ಸ್ಪಂದಿಸ್ತೈತೆ, ರೆವಿನ್ಯೂ ಇಲಾಖೆ ಸ್ಪಂದಿಸ್ತಾ ಇಲ್ಲ.
ಕೆಲವು ಸರ್ಕಾರಿ ಕಚೇರಿಗಳು ಪ್ರೈವೇಟ್ ಕಟ್ಟಡದಲ್ಲಿ ಬಾಡಿಗೆ ಕೊಟ್ಕೊಂಡು ನಡೀತಾ ಇದ್ದಾವೆ. ಅಷ್ಟೇ ಅಲ್ಲದೆ ಸರ್ಕಾರಿ ಬಂಗ್ಲೆಗಳು ಏನು ಸರ್ಕಾರಿ ಅಧಿಕಾರಿಗಳು ಅಕಸ್ಮಾತ್ ಬೇರೆ ಕಡೆಯಿಂದ ಬಂದಾಗ ತಂಗೋದಕ್ಕಿರುವಂಥ ಬಂಗ್ಲೆಗಳು ಉಪಯೋಗ ಆಗದೆ ಎಲ್ಲ ಅಧಿಕಾರಿಗಳು ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಕೇಂದ್ರ ಸ್ಥಾನದಲ್ಲಿ ಇಲ್ಲದೆ ಬೇರೆ ಕಡೆಯಿಂದ ಬರ್ತಾ ಇರೋದ್ರಿಂದ ಅವರು ತುಂಬಾನೇ ನಿಧಾನ ಆಗೋ ಆಗ್ತಾ ಇದೆ ಬರೋದು. ಅಷ್ಟೇ ಅಲ್ಲದೆ ಅವರು ವಾಹನಗಳು ಉಪಯೋಗಿಸ್ತಾ ಇರುವಂಥ ಏನು ಇಂಧನ ಅದು ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ. ಇದು ಪರಿಸ್ಥಿತಿ.
ಸರ್, ಇದರೊಳಗೂ ಕೂಡ ರೆಕಾರ್ಡ್ ಸೆಕ್ಷನಲ್ಲೂ ಹೋಗಿ ನೋಡಿದೆ.
ಆಯ್ತು, ರಿಪ್ಲೈ ಏನಂತ ಕೊಟ್ಟಿದ್ದಾರೆ ನಿಮ್ಗೆ ಆರ್ ಟಿ ಐಗೆ?
ಈ ಡಾಕ್ಯುಮೆಂಟ್ ಸಿಗ್ತಿಲ್ಲ ಸರ್. ಈಗ ನನ್ನ ಇವಾಗ ಕಾಪಿನೇ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಈಗ ಅಲ್ಲಿ ಹೋಗಿ ನಾನು.
ಈಗ ಡಾಕ್ಯು ಫೈಲ್ ಮಿಸ್ಸಿಂಗ್ ಇದೆಯಾ? ರಿಪ್ಲೈ ತೊಗೊಂಡು ಅದನ್ನು ತುಂಬ ಡಿಲೇಡ್ ಪ್ರೋಸೆಸ್ ಆಗುತ್ತೆ. ಅದ ಅದಕ್ಕೋಸ್ಕರ will give it right away, ನಿಮ್ಮ ಕೈಗೆ ಕೊಡ್ತೀವಿ. Will give you two weeks, three weeks reasonable time ಕೊಟ್ಟು will expect a reply from you. ನಿಮ್ಗೆ ಏನು ರಿಪ್ಲೈ ಬಂದಿಲ್ಲ?
ಬಂದಿಲ್ಲ, ಬಂದಿಲ್ಲ.
ಯಾವ ಆಫೀಸಿಗೆ ಹಾಕಿದ್ದೀರಿ ನೀವು?
A D L R office.
ಆಗುತ್ತೆ ಸರ್.
ಇವ್ರ ಪರ್ಟಿಕ್ಯುಲರ್ ಇವ್ರ ಕೇಸ್ ಕಳಿಸಿದ್ದೀರಾ?
ಇವ್ರದ್ದು ಪರ್ಟಿಕ್ಯುಲರ್ ಆಗಿ ಗಮನಕ್ಕಿಲ್ಲ ಸರ್, ಬಟ್ ತುಂಬ ಫೈಲ್ಗಳನ್ನ ಕಳಿಸಿದ್ದೀವಿ ಸರ್.
ಚೆಕ್ ಮಾಡಿ ಒಂದ್ಸರಿ ಇದನ್ನು.
Yes.
Take some time and communicate with either through writing or through orally. ಅವ್ರಿಗೆ ಹೋಗಿ ನಮ್ಮಲ್ಲಿ ಅರ್ಜಿ ಕೊಡೋದು, ಅಲ್ಲಿ ಕಂಪ್ಲೇಂಟ್ ಮಾಡೋದು, ರಿಜಿಸ್ಟರ್ ಆಗೋದು, ನಿಮಗೆ ಎನ್ಕ್ವೈರಿ ಕರೆಯೋದು, ನೀವು ಇಲ್ಲಿಂದ ಅಲ್ಲಿ ಎಮ್ ಎಸ್ ಬಿಲ್ಡಿಂಗಿಗೆ ದಿನ ಓಡಾಡೋದು, ಅದೆಲ್ಲ ನೀವೇ ನೀವು ನೀವು ಒಂದು ಪಾರ್ಟಿನಾ? ನಿಮ್ಮ ಎದುರುದಾರರು ಒಂದು ಇದ್ದಾರೆ, ಆ ಕೇಸು ಆಲ್ರೆಡಿ ನಡೀತಾ ಇದೆ.
ಎದುರುದಾರ ಇದ್ದಾರೆ. ನಡೀತಾ ಇದೆ ಸರ್.
ಹ್ಞೂ
ಇಪ್ಪತ್ತೊಂದರಲ್ಲಿ ಇದು ಮಾಡಕ್ಕೆ ಬರಲ್ಲ ಅಂತೇಳಿ ಕೋರ್ಟಲ್ಲಿ ಇದೆ, ಅದರಲ್ಲಿ ಕೋರ್ಟಲ್ಲಿ ಇತ್ಯರ್ಥ ಮಾಡ್ಕೊಳ್ರಿ ಅಂತೇಳಿ ಬರೆದು ಸ್ವಾಮಿ.
ಹ್ಞೂ
ತಹಸೀಲ್ದಾರ್ ಆರ್ಡರ್ ನೋಡಿ, ಆ ಕಾಪಿನೂ ಇದೆ ಸ್ವಾಮಿ.
ಹ್ಞೂ
ಮತ್ತೆ ಮೊನ್ನೆ ಹತ್ತನೇ ತಿಂಗಳಲ್ಲಿ ಖಾತೆ ಮಾಡಿಬಿಟ್ಟಿದ್ದೀವಿ.
ಸ್ಟೇ ಸ್ಟೇಟಸ್ ಯಥಾಸ್ಥಿತಿ ಹೆಂಗಿರ್ಬೇಕು ಹಂಗೆ ಇರಬೇಕು ಅಂತ ಅಂದ್ಬಿಟ್ಟು ಇದು ಆರ್ಡ್ರ್ ಆಗಿರೋದು.
ಯಥಾಸ್ಥಿತಿ ಕಾಪಾಡಬೇಕಂತ ಅದು ಇದು ಮಾಡಿದ್ದಾರೆ.
ಹ್ಞೂ
ಆದ್ರೂ ಇದು ಅದನ್ನ ಸ್ಪೆಷಲ್.
ಹ್ಞೂ.
ಟೆಂಡರ್ ಆಗಿದೆ, ಟೆಂಡರ್ ಆದರೂ ರೋಡ್ ಆಗಿಲ್ಲ. ತುಂಬ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಗೋಗಿದೆ. ಎಷ್ಟೋ ಜನಗಳು ಕಾಲು ಕೈ ಮುರ್ಕೊಂಡಿದ್ದಾರೆ. ಮೂಲಭೂತ ಸೌಕರ್ಯಗಳೇ ಇಲ್ಲ ನಮ್ಮ ಲೇಔಟಿಗೆ. ತುಂಬ ಬೇಜಾರಾಗಿದೆ. ಎಲ್ಲರಿಗೂ ಗೊತ್ತಿದೆ ಮ್ಯಾಟ್ರು. ಟೆಂಡರ್ ಕೂಡ ಆಗಿದೆ. ಟೆಂಡರ್ ಆಗಿ ಆರು ತಿಂಗಳಾಯಿತು. ತುಂಬ ತಾಂಡವ ಆಗ್ತಾ ಇದೆ ಸರ್ ಅಲ್ಲಿ. ಭಾಳ ಬೇಜಾರಾಗೋಗ್ಬಿಟ್ಟಿದೆ. ಮೊನ್ನೆ ಎಲ್ಲ ಗಲಾಟೆ ಆಗಿದೆ, ಗೊತ್ತಿರಬೇಕೆಲ್ಲ ಮ್ಯಾಟ್ರ್ ಗೊತ್ತಿದೆ ಸರ್ ನಿಮಗೂ. ಮೇನಲ್ಲಿ ಜಿಲ್ಲಾಧಿಕಾರಿಗಳೇ ಅವರು ಸಿ ಒನೇ ಭಾಳ ತೊಂದರೆ ಮಾಡ್ತಾಯಿದ್ರು, ಎಲ್ಲ ಗೊತ್ತಿದೆ. ಬಟ್ ರೋಡ್ ಅಂತೂ ವಿಪರೀತ ವಸ್ತಿದೆ ಸರ್. ಒಂದು ಲೇಔಟಲ್ಲಿ ಮಕ್ಕಳು ಅಡ್ಡಾಡೋಕ್ಕಾಗ್ತಿಲ್ಲ, ಸ್ಕೂಲ್ಗೆ ಹೋಗೋ ಒಂದೊಂದು ಲೇಔಟಿಗೆ ಹತ್ತು ಹದಿನೈದು ಇಪ್ಪತ್ತು ಬಸ್ ಬಸ್ಗಳು ಬರ್ತವೆ.
ಟೆಂಡರ್ಸ್ ಎಲ್ಲ ಕರೆದಿದ್ದೀವಿ, ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ ಸರ್ ಕಾಂಟ್ರಾಕ್ಟಿಗೆ. ಬಟ್ ಸಮಸ್ಯೆ ಏನಾಗಿದೆ ಅಂತಂದರೆ, ಈಗ ನಕಾಶೆ ದಾರಿ ಬೇರೆ ಇದೆ ಸರ್. ನಕಾಶೆ ದಾರಿಲಿ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ದಾರಿ ಇರೋ ಕಡೆ ಎಲ್ಲ ಎನ್ಕ್ರೋಚ್ಮೆಂಟ್ ಆಗಿದೆ ಸರ್. ಈಗ ಸರ್ವೆ ಇಲಾಖೆಗೆ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಸರ್. ರಿಪೋರ್ಟ್ ಕೊಟ್ಟ ಮೇಲೆ ಅದನ್ನ ಎನ್ಕ್ರೋಚ್ಮೆಂಟ್ ತೆರವು ಮಾಡಿಬಿಟ್ಟು ರೋಡ್ ಮಾಡ್ತೀವಿ.
ಪ್ರೂಫ್ ಇದೆ ಸರ್, ಅದಕ್ಕೆಲ್ಲ ರೆಕಾರ್ಡ್ ಇದೆ, ಟಿವಿ ಮೀಡಿಯಾದ ರೆಕಾರ್ಡ್ ಇದೆ. ಬಿಟ್ಟಿದ್ರು, ಹೊಡೆದಾಕಿದ್ದಾರೆ, ತಿರ್ಗಾ ಹೊಸದ ಕಟ್ಟಿದ್ದಾರೆ. ಇವಾಗ ಕಟ್ಟಿಬಿಟ್ಟು ಕೋಳಿ ಅಂಗಡಿ ಮಾಡಿದ್ದಾರೆ. ಅಲ್ಲೇ ಕೋಳಿ ಅಂಗಡಿ ಇದೆ, ಬಂದು ತಹಸೀಲ್ದಾರ್ ನೋಡಿದ್ದಾರೆ, ಎಲ್ಲ ರೆಕಾರ್ಡ್ ಇದೆ ಸರ್, ಪ್ರತಿಯೊಂದು ರೆಕಾರ್ಡ್ ಇದೆ. ಬಟ್ ಆಗಿಲ್ಲ ಸರ್, ಕೆಲಸ ಆಗಿಲ್ಲ. ದಯಮಾಡಿ ಸ್ಪಾಟ್ ವಿಸಿಟ್ ಮಾಡಿ ಸರ್.
ಯಾಕಂದ್ರೆ ಲಂಚ ಅವತಾರ ಆನೇಕಲ್ ತಾಲೂಕಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಅದ್ರ ಬಗ್ಗೆ ವಿಡಿಯೋಗಳು ಮತ್ತು ಫೋನ್ ಪೇ ಸಮೇತ ಇಲ್ಲೇ ಇದೆ ಸರ್, ಎಲ್ಲ ನಿಮ್ಗೆ ಕೊಡ್ತೀನಿ, ನಿಮಗೆ ತಂದಿದ್ದೀನಿ ಪ್ರೂಫ್ ಸಮೇತ ತಂದು ಕೊಟ್ಟರು ಏನೂ ಆಗ್ತಾ ಇಲ್ಲ. ದಂಡಾಧಿಕಾರಿ ಕರೆದು ನನ್ನ ಕುಳಿಸಿ ಚೇರಲ್ಲಿ ಅವ್ರು ನನಗೆ ಹೇಳ್ತಾರೆ, ನನ್ನ ಹತ್ರ ವಿಡಿಯೋ ಇದೆ ಸರ್, ಓಡ್ತಾ ಇದೆ ವಿಡಿಯೋ, ಎಲ್ಲರಿಗೂ ಪ್ರೆಸ್ ಅವ್ರಿಗೆ ಗೊತ್ತಿದೆ.
ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ನನ್ನ ಕೆಲಸ ಎಲ್ಲ ಬಿಟ್ಟು ಅದಕ್ಕೆ ಓಡಾಡ್ತಾ ಇದ್ದೀನಿ. ಇವತ್ತು ಎವಿಕ್ಷನ್ ಡೇಟು ಸರ್, ಇವತ್ತು ಎವಿಕ್ಷನ್ ಇದೆ. ಬಟ್ ಯಾವುದೇ ಅಧಿಕಾರಿ ಅಲ್ಲಿ ಬಂದಿಲ್ಲ ಸರ್ ಇಲ್ಲಿವರೆಗೂ. ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದವರು ಇಲ್ಲಿವರೆಗೂ ಬಂದಿಲ್ಲ ಸರ್. ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂಡು ಇನ್ನ ಅಲ್ಲೇ ಇದ್ದಾರೆ.
ಆಯಿತು, ಈಗ ಒಂದು ನಿಮಿಷ ಒಂದು ನಿಮಿಷ. ಈ
ಇನ್ನೊಂದೇ ಒಂದು ಸರ್, ರಾಜಕಾಲುವೆಗಳು ನಂದಲ್ಲ ಸರ್, ಸಾರ್ವಜನಿಕರು ತಮ್ಮ ಎಲ್ಲಾರ್ದು ರಾಜಕಾಲುವೆಗಳು ಸರ್. ರಾಜಕಾಲುವೆಗಳ ಬಗ್ಗೆ ಕೃಷ್ಣ ಬೈರೇಗೌಡರು ಆಗಿರ್ಬೋದು, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಲ್ಲರೂ ಇವ್ರಿಗೆ ಮೇಲೆ ಹಾಕಿದ್ದಾರೆ ಸರ್. ಇವ್ರು ಮಾತ್ರ ರಾಜಕಾಲುವೆಗಳು ಟಚ್ ಮಾಡೋದೇ ಇಲ್ಲ. ಕೆರೆಗಳು ದೊಮ್ಮಸಂದ್ರದಲ್ಲಿ ಮೂರು ಮುಕ್ಕಾಲು ಮೂರು ಮುಕ್ಕಾಲು ಎಕರೆ ಕೆರೆ ಇವತ್ತಿನ ಬೆಲೆ ನೂರೈವತ್ತು ಕೋಟಿ ಮೇಲೆ ಬಾಳುತ್ತೆ ಸರ್. ಆ ಕೆರೆನ ಉಳಿಸಿ ಅಂತ ಪತ್ರ ಬರೆದೆ ಮೇಲ್ ಹಾಕಿದ್ರೆ ಒಂದು ಡಸ್ಟ್ಬಿನ್ ಹಾಕ್ತಾರೆ ಸರ್ ಈ ತಹಸೀಲ್ದಾರ್. ಈ ಕಾಲುವೆಗಳು ಮತ್ತು ಗುಂಡುತೋಪುಗಳು ಗುಂಡುತೋಪುಗಳು ಒಂದೂ ಇಲ್ಲ ಸರ್ ನಮ್ಮ ಆನೇಕಲ್ ತಾಲೂಕಲ್ಲಿ. ನಾನೇ ಹಾಕಿದ್ದೀನಿ, ಮಾಹಿತಿ ಕೊಟ್ಟಿದ್ದಾರೆ, ಒಂದೊಂದು ವಿಡಿಯೋ ಮಾಡಿದ್ದೀನಿ ಸರ್. ಆ ವಿಡಿಯೋಗಳ ಸಮೇತ ತಹಸೀಲ್ದಾರ್ ತಗೊಂಬಂದ್ರೆ ಅವ್ರು ನಮಗೆ ಕೇಳೋದಿಲ್ಲ, ನಾವು ಕುತ್ಕೊಂಡ್ರೆ ಮಾತಾಡೋಕೆ ಎದ್ದೋಗ್ತಾ ಇರ್ತಾರೆ. ಆ ಮಟ್ಟಕ್ಕೆ ಇಲ್ಲಿ ಆನೇಕಲ್ಲಲ್ಲಿ ಗೌರ್ಮೆಂಟ್ ಜಾಗಗಳು ಒಂದೂ ಉಳಿಸಿಲ್ಲ ಸರ್.
ಬರ್ತಾರೆ ಹೋಬಳಿ ಸರ್ವೇಯರು, ಇವತ್ತು ಕೆಲಸ ಮಾಡ್ತಾರೆ, ಇಪ್ಪತ್ತು ದಿನ ಟೈಮ್ ಕೊಡ್ತಾರೆ, ಮತ್ತೆ ಬರ್ತಾರೆ ಸರ್ವೆ ಮಾಡ್ತಾರೆ, ಇಪ್ಪತ್ತು ದಿನ ಟೈಮ್ ಕೊಡ್ತಾರೆ. ಲಾಸ್ಟಿಗೆ ತಹಸೀಲ್ದಾರು ಎಲ್ಲ ಬಂದರು ಸ್ಪಾಟ್ಗೆ, ಮಾರ್ಕ್ ಎಲ್ಲ ಮಾಡಿದ್ರು ಸರ್. ಅದನ್ನ ಎಡಿಕ್ಷನ್ ಮಾಡೋದಕ್ಕೆ ಮತ್ತೆ ಇಪ್ಪತ್ತು ದಿನ ಟೈಮ್ ಕೊಟ್ಟರು. ಅವ್ರ ಲೇಔಟ್ ಅವರು ಕೋರ್ಟ್ಗೆ ಹೋಗಿ ಆ ತಡೆ ಆಜ್ಞೆ ತಂದರು.
ನಿಮ್ದು ಏನಿದೆ ಅದನ್ನು ಈ ಸಭೆನ ಹೈಜಾಕ್ ಮಾಡೋದು ಬೇಡ. ಬಂದು ಬರಲಿ, ಇದೇನು ಮಾಡ್ತಾರೆ next your turn will come, ನೀವು ಮಾತಾಡ್ಬೋದು. ಬೇಗ ಹೇಳಿ.
ಎಮ್ಮೆಡಳ್ಳಿ ಆರಡಿಗೆ ಮೂರಡಿ ಜಾಗ ಸಿಕ್ಕೋಕೆ ನಾವು ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ತಹಸೀಲ್ದಾರ್ ಕೊಟ್ಟಿರೋದು, ಡಿ ಸಿ ಕೊಟ್ಟಿರೋದು, ಸಿ ಎಂ ಕಂಟನು ಕೊಟ್ಟಿದ್ದೀವಿ. ಇಲ್ಲಿರೋ ದಂಡಾಧಿಕಾರಿಗಳು ಏನಂದ್ರೆ ಏನನ್ನ ಅದರಲ್ಲಿ ಫೈಲ್ಗಳು ಎಲ್ಲೆಲ್ಲಿ ಓಲ್ಡ್ ಆಗಿರ್ತದೋ ಅಲ್ಲೆಲ್ಲೇ ಇರ್ತದೆ. ನಾವು ಏನಕ್ಕೆ ಸತ್ತಾಗ ಮುಚ್ಚೋಕೆ ಒಂದು ಆರಡಿ ಮೂರಡಿ ಜಾಗ ಕೇಳ್ತಾ ಇದೀವಿ. ಯಾವುದೇ ಗೋಮಾಳ ಇಲ್ಲ, ಯಾವುದೇ ಒಂದು ಥರ ಗುಂಡು ತೋಪು ಕೂಡ ಒಂಬತ್ತೇ ಗುಂಟೆ ಇರೋದು ನಮ್ಮದ್ರಲ್ಲಿ. ಕೆರೆನಲ್ಲಿ ಮುಚ್ತಾ ಇದೀವಿ, ಆಲಿ ಕೆರೆನಲ್ಲಿ ನೀರು ತುಂಬಿಕೊಂಡ್ರೆ ಅದು ಶವ ಸಂಸ್ಕಾರ ಮಾಡೋದು ಭಾರಿ ಕಷ್ಟ ಆಗೋಗೈತೆ. ಅದನ್ನು ಅದು ಮಾನ್ಯ ಜಮೀನು ಆಗೋಲ್ಲ ಅಂದ್ಬಿಟ್ಟು ಅದು ಮಾಹಿತಿನೂ ಕೊಡ್ತಲ್ಲ ಸರ್, ಸುಮಾರು ವರ್ಷದಿಂದ ಕೇಳ್ತಾ ಇದೀವಿ.
ಆಯಿತು, ಅದ ಇಲ್ಲ ಹೇಳಿ, ನಿಮ್ಮ ಹೆಸರೇನು ಹೇಳಿ?
ಅದು ಮಾನ್ಯ ಜಮೀನು ಸರ್ಕಾರ ತಗೊಳಲ್ಲ.
ಚೇತನ್ ಅವ್ರು ಏನು?
ಕಂಪ್ನಿಗಳು ಏನಿದೆಯೋ ಅವೆಲ್ಲ ಕೆಮಿಕಲ್ ನೀರೆಲ್ಲ ಫುಲ್ ಕೆರೆಗೆ ಬಿಟ್ಬಿಡ್ತಾರೆ ಡೈರೆಕ್ಟಾಗಿ. ಇದ್ರ ಬಗ್ಗೆ ಹೋರಾಟನೂ ಮಾಡಿದ್ದೀವಿ, ಮಾಧ್ಯಮಗಳು ಗೊತ್ತು, ಮಾಧ್ಯಮಗಳೆಲ್ಲ ಬಂದು ಇದು ಮಾಡಿದ್ದೀವಿ.
ಸಮುದ್ರ ಗ್ರಾಮ.
ಹೌದು ಹೌದು ಸುಮಾರು ಅಂತಂದರೆ ಕೆಮಿಕಲ್ ನೀರು ಆರೋಗ್ಯ ಸಮಸ್ಯೆ ಅಂತಾರೆ. ಅದು ಸಂಬಂಧಪಟ್ಟಂಗೆ ಮಾಧ್ಯಮಗಳಿಗೆಲ್ಲ ಗೊತ್ತು, ಎಲ್ಲ ಹೋರಾಟ ಎಲ್ಲ ಮಾಡಿದ್ದೀವಿ. ಎರಡು ಸಾವಿರದ ಹದಿನೈದು ಮೊದಲು ದನಗಳು ಸಾಯ್ತಿದ್ವು, ಆಮೇಲೆ ಈ ಮೀನುಗಳು ಲಕ್ಷಾಂತರ ಮೀನು ಸತ್ತೋದ್ವು. ಅವಾಗ ಬಂದು ತಹಶೀಲ್ದಾರ್ ಎಫ್ I R ಮಾಡ್ಸಿದ್ರು ಕೆಲವು ಕಂಪ್ನಿಗಳ ಮೇಲೆ. ಈಗ ಜನ.
ಕೊಟ್ಟಾಗೆಲ್ಲ ಅಟೆಂಡ್ ಮಾಡಿದ್ವಿ ಸರ್.
ಇವರು ಎರಡು ಸಾವಿರದ ಹತ್ತರಲ್ಲಿ.
ಎರಡು ಸಾವಿರ ಹತ್ತಲ್ಲ, ಕಂಟಿನ್ಯೂಸ್ ಸುಮಾರು ದನ ಕರುಗಳು ಸತ್ತಿರೋದು, ಆಮೇಲೆ ಜನಗಳು ಸತ್ತಿರ್ತಕ್ಕಂಥ ಡೀಟೇಲ್ಸ್ ಕೇಳಿರೋದು ನಾನೀಗ. ಎಷ್ಟು ಎಲ್ಲ ಸರ್, ಸುಮಾರು ಒಂದು ಆರು ಕಂಪ್ನಿಗಳಿದೆ.
ಎಸ್ ಎಸ್ ಪ್ಲೇಟ್ ಅಂತಲ್ಲಿ ಬಂದು
ಈ ಒಂದು ಸಂದರ್ಭದಲ್ಲಿ ಚಿನ್ನಪ್ಪ ಅವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಇಲ್ಲಿನ ಆ ಭ್ರಷ್ಟಾಚಾರವನ್ನ ವಿವರಿಸಿದ್ದು ಹೀಗೆ.
ಪ್ರತಿಯೊಬ್ಬರ ದೂರು ಏನಪ್ಪ ಅಂತ ಹೇಳಿದ್ರೆ, ಕಂದಾಯ ಇಲಾಖೆ ಬಹಳ ಭ್ರಷ್ಟದಿಂದ ಕೂಡಿದೆ. ಇಲ್ಲಿನ ತಹಶೀಲ್ದಾರ್ ಇರ್ಬೋದು, ಅವರು ಎಲ್ಲ ರೀತಿಯಲ್ಲೂ ಕೂಡ ಕಂದಾಯ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭ್ರಷ್ಟಾಚಾರದಿಂದ ಕೂಡಿದ್ದಾರೆ ಮತ್ತು ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ. ನಾನು ಕೂಡ ಕಳೆದ ಎರಡು ವರ್ಷಗಳಿಂದ ಮುತ್ತನಲ್ಲೂರಿನ ಮುಖ್ಯ ರಸ್ತೆಯಲ್ಲಿ ನಂಬರ್ ಕಾಣದ ಖರಾಬು ಹಳ್ಳ ಏನಿದೆ, ಹದ್ದಿನಗಡ ಹಳ್ಳ, ಸುಮಾರು ಒಂದು ಅಂದಾಜು ಒಂದು ಆರು ಎಕರೆ ಜಮೀನು. ನನ್ನ ವಾದ ಏನಂತ ಹೇಳಿದ್ರೆ, ಅಲ್ಲಿ ಶಾಲೆಗೋ ಹಾಸ್ಪಿಟ್ಲಿಗೋ ಅಂಗನವಾಡಿಗೋ ಮೀಸಲಿಡಿ ಅಂತಕ್ಕಂಥದ್ದು. ಆದರೆ ಇಲ್ಲಿನ ಕಂದಾಯ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ ಅಂದರೆ, ಅಲ್ಲಿ ಖಾಸಗಿ ಬಡಾವಣೆಯವರಿಗೆ ಭಾಳ ದೊಡ್ಡ ಕಾಲುವೆಯನ್ನು ಮುಚ್ಚಿ ರಸ್ತೆ ಮಾಡ್ತಕ್ಕಂಥದ್ದು ಮತ್ತು ಅವರು ವ್ಯಾಪಾರ ಮಾಡ್ತಕ್ಕಂಥದ್ದಕ್ಕೆ ಮಾನ್ಯ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳು ಮತ್ತು ಆನೇಕಲ್ನ ತಹಶೀಲ್ದಾರ್ಗಳು ಜೊತೆಗೂಡಿ ಅವರಿಗೆ ಪತ್ರವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾನು ಖಂಡಿಸಿ ಇವತ್ತು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೇನೆ. ಏನಪ್ಪ ಅಂತ ಹೇಳಿದ್ರೆ, ಅವರು ಇದು ಜಿಲ್ಲಾಧಿಕಾರಿಗಳು ಒಂದು ತೊಂಬತ್ತೊಂಬತ್ತರಲ್ಲಿ ಒಂದು ಎರಡು ಗುಂಟೆಗೆ ಆದೇಶ ಮಾಡಿಕೊಡ್ತಾರೆ, ಆ ಆದೇಶ ಉಲ್ಲಂಘನೆ ಆಗ್ತದೆ. ತದನಂತರದ ಚುನಾವಣೆ ಸಂದರ್ಭದಲ್ಲಿ ಜನವರಿ ಹೋದ ವರ್ಷ ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟಿ ಡಿ ಬಿ ಸಿ ಬಡಾವಣೆಗೆ ಗ್ರಾಮ ಪಂಚಾಯತಿಯಿಂದ ಎನ್ ಒ ಸಿ ಕೊಟ್ಟಿರಲ್ಲ. ಆದರೆ ಜಿಲ್ಲಾಧಿಕಾರಿಗಳ ಪತ್ರದಲ್ಲಿ ಗ್ರಾಮ ಪಂಚಾಯತಿಯವರು ಎನ್ ಒ ಸಿ ಕೊಟ್ಟರು, ಸಣ್ಣ ನೀರಾವರಿ ಎನ್ ಒ ಸಿ ಕೊಟ್ಟರು ಅಂತೇಳಿ ಹದಿನೇಳು ಕಂಡೀಷನ್ ಬೇಸ್ಡ್ ಮೇಲೆ ಮತ್ತೆ ಮೂರು ಗುಂಟೆಯನ್ನು ಕೊಡ್ತಾರೆ. ಆ ಮೂರು ಗುಂಟೆಯ
ಈಗ ಒಟ್ಟು ಸರ್ಕಾರ ಎಷ್ಟು ಭೂಮಿ ಈಗ ಖಾಸಗಿ?
ಕೂಡ ಇವತ್ತು ಎಚ್ಚೆತ್ತಿದ್ದಾರೆ. ಏನಂತ ಹೇಳಿದರೆ, ಈಗಿನ ರಸ್ತೆಯಲ್ಲಿ ಅರ್ಧ ಭಾಗ ಸಾರ್ವಜನಿಕರ ಸೊತ್ತು ಅಂತೇಳಿ ಇವಾಗ ಅವರು ಹೋಗ್ತಾ ಇದ್ದಾರೆ. ಅವರು ಒಂದು ವೇಳೆ ಬಂದು ರಸ್ತೆ ಕಿತ್ತಾಕಿದ್ರೆ ರಸ್ತೆಯೇ ಇರಲ್ಲ. ಹಾಗಾಗಿ ಇದು ಭಾಳ ಇದೇ ರೀತಿಯಲ್ಲ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸಣ್ಣ ನೀರಾವರಿ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಜೊತೆಗೂಡಿ ಎಲ್ಲ ಬಡಾವಣೆಗಳಲ್ಲಿ ಈ ಒಂದು ಏನದು ಸೇತುವೆಗಳಿಗೆ ಅಡ್ಡ ಸೇ ಅಂಥೇಳಿ ಹಾಕ್ಕೊಂಡು ಜಮೀನನ್ನು ಕಬಳಿಕೆ ಮಾಡ್ತಕ್ಕಂಥ ಇದು ಹುನ್ನಾರ ಆಗಿದೆ. ಇದನ್ನು ತೊಲಗಿಸ್ಬೇಕು ಅಂತಕ್ಕಂಥದ್ದೇ ನನ್ನ ಮನವಿ. ಹಾಗೂ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಕಂದಾಯ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಸಾರ್ವಜನಿಕರಿಗೆ ಯಾವುದೇ ಕೆಲಸ ಕಾರ್ಯಗಳಾಗ್ತಾಯಿಲ್ಲ. ನೀವೊಂದು ಸಾರಿ ಮಾಧ್ಯಮದವರು ಹೋಗಿ ನೋಡಿ, ಅಲ್ಲಿ ಕೆಲವು ದಾಖಲೆಗಳನ್ನು ಪಡಿಬೇಕಾದ್ರೆ ನೂಕು ನುಗ್ಗಲು ನೂಕು ನುಗ್ಗಲು ಅಂದರೆ ಅದು ನೋಡೋದಕ್ಕೆ ಅಸಹ್ಯ ಆಗುತ್ತೆ. ಸಂಪೂರ್ಣವಾಗಿ ತಾಲೂಕು ಆಡಳಿತ ವಿಫಲ ಆಗಿದೆ. ಹಾಗಾಗಿ ಲೋಕಾಯುಕ್ತ ಎಲ್ಲ ಇಲಾಖೆ
ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಅರ್ಜಿಗಳು ನಮ್ಮಲ್ಲಿ ಈ ದಿನ ಸ್ವೀಕಾರ ಆಗಿವೆ. ಅದರಲ್ಲಿ ಮೆಜಾರಿಟಿಯಾಗಿ ಬಂದು ತಾಲೂಕು ಆಫೀಸ್ ತಹಸೀಲ್ದಾರ್ ಅವರು ಮತ್ತು ಚೀಫ್ ಆಫೀಸರ್ ಆನೇಕಲ್ಲು ಮತ್ತು ಎಕ್ಸಿಕ್ಯೂಟಿವ್ ಆಫೀಸರು, ಪಿ ಡಿ ಒಗಳ ಮೇಲೆ ಹೆಚ್ಚಾನಾಗಿ ಹೆಚ್ಚಾಗಿ ನಮಗೆ ದೂರುಗಳು ಕಂಡುಬಂದಿವೆ. ಈ ದೂರುಗಳ ಬಗ್ಗೆ ನಾವು ಇಲ್ಲೇ ಸ್ಥಳದಲ್ಲೇ ಒಂದು ಜೆರಾಕ್ಸ್ ಕಾಪಿನ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಕಚೇರಿಗೆ ನಾವು ಕೊಟ್ಟಿದ್ದೀವಿ. ಅವ್ರಿಗೆ ಮೂರು ವಾರ ಕಾಲಾವಕಾಶವನ್ನು ಕೂಡ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೈಗೊಂಡು ಅರ್ಜಿದಾರರಿಗೆ ಒಂದು ಎಂಡಾರ್ಸ್ ಹಿಂಬರಹವನ್ನು ಅಥವಾ ನಮಗೆ ಏನು ಬೆಳವಣಿಗೆ ಆಗಿದೆ ಆ್ಯಕ್ಷನ್ ಟೇಕನ್ ರಿಪೋರ್ಟನ್ನು ಸಲ್ಲಿಸಬೇಕು ಅಂಥೇಳಿ ನಾನು ಈ ತಾನೇ ಸೂಚನೆಯನ್ನು ನೀಡಿದ್ದೀನಿ. So we will give them adequate time. ಮೂರು ವಾರದ ನಂತರ, ತ್ರೀ ಟು ಫೋರ್ ವೀಕ್ಸ್ ನಂತರ ನಾವು ಇನ್ನೊಂದು ಸಭೆಯನ್ನು ಹಮ್ಮಿಕೊಂಡು, ಇಲ್ಲಲ್ಲ, ನಮ್ಮ ಅಧಿಕಾರಿ ಅಧಿಕಾರಿಗಳು ಇಲ್ಲಿಗೆ ಬಂದು ಅದು ಅರ್ಜಿಗಳು ಏನಾಗಿದೆ ಅಂತ ಸಂಬಂಧಪಟ್ಟ ಕಚೇರಿಗಳಲ್ಲಿ ಕೂತು ಅದನ್ನು ವಿಲೇವಾರಿ ಸಂಬಂಧ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು, ಇದು ಇನ್ನು ಮತ್ತೆ ಮುಂದಿನ ಕ ಮೀಟಿಂಗ್ನಲ್ಲೂ ಇದು ರಿಪೀಟ್ ಆಗಬಾರ್ದು ಅಂಥೇಳಿ ಅವ್ರಿಗೆ ಸ್ಪೆಸಿಫಿಕ್ಕಾಗಿ ಹೇಳಿದ್ದೀನಿ. ಏ ಯಾವ ಟೈಮಲ್ಲಿ ಎಂಡಾರ್ಸ್ಮೆಂಟ್ ಕೊಡಬೇಕು, ಯಾವ ರೀತಿ ಎಂಡಾರ್ಸ್ಮೆಂಟ್ ಕೊಡಬೇಕು ಅರ್ಜಿದಾರರಿಗೆ ಮತ್ತು ನಮಗೆ, ಅದನ್ನು ಮೂರು ವಾರ ಸದ್ಯಕ್ಕೆ ಪ್ರಿಲಿಮಿನರಿಯಾಗಿ ಒಂದು ರಿಪೋರ್ಟ್ ಕೊಡಲಿಕ್ಕೆ ಮೂರು ವಾರ ಟೈಮ್ ಕೊಟ್ಟಿದ್ದೀವಿ. ಅದಾದ ನಂತರ ನಮ್ಮ ಅಧಿಕಾರಿಗಳು ಸಪ್ರೇಟಾಗಿ ತಾಲೂಕು ಆಫೀಸಿಗೆ, ಇ ಒ ಆಫೀಸಿಗೆ ಮತ್ತು ಸಂಬಂಧಪಟ್ಟ ಬೇರೆ ಯಾವುದೇ ಕಚೇರಿ ಇರಲಿ ಅಲ್ಲಿಗೆ ಹೋಗಿ ನಮ್ಮ ಹತ್ರ ಯಾವ್ಯಾವ ಕಡತಗಳಿವೆ, ಅರ್ಜಿಗಳಿವೆ ಎಲ್ಲ ತೊಗೊಂಡು ಹೋಗಿ ಕೂತು ಅಧಿಕಾರಿಗಳು ಮತ್ತು ಕೇಸ್ ವರ್ಕರ್ ಜೊತೆ ಕೂತು ಇದನ್ನು ಬರೋ ದಿನಗಳಲ್ಲಿ ಮುಗಿಸ್ಕೊಡ್ತಾರೆ. ಸೊ that ಇದನ್ನು ಇಲ್ಲ, ಇದು ನೀವು ಹೇಳ್ದಂಗೆ ಸರ್ಕಾರಿ ಜಾಗ ಒತ್ತುವರಿ, ಕೆರೆ ಒತ್ತುವರಿ ಬಗ್ಗೆ ಸುಮಾರು ಬಂದಿದ್ದಾವೆ, ರಾಜಕಾಲುವೆ ಒತ್ತುವರಿ ಬಗ್ಗೆ.
ಬಹಳಷ್ಟು ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿದ್ದಾರೆ.
ಅದ್ರ ಬಗ್ಗೆ ಇಫೆಕ್ಟಿವ್ ಆಗಿ ಹೆಂಗೆ ಕ್ರಮ ಕೈಗೊಳ್ಬೋದು ಅಂತ ನಾವು ಒಂದು ನಾವು ನಮ್ಮಲ್ಲಿ ಮೀಟಿಂಗ್ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳ ಮಾರ್ಗದರ್ಶನ ತೊಗೊಂಡು, ಸುಮ್ಮನೆ ನಾವೊಂದು ಲೆಟ್ರ್ ಹಾಕಿಬಿಟ್ಬಿಟ್ರೆ it is not it is of no use. Ground ಲೆವೆಲಲ್ಲಿ ಯಾವ ರೀತಿ ಇದನ್ನು ಸ್ವಲ್ಪ ಬದಲಾವಣೆ ಮಾಡ್ಬೋದು ಅನ್ನೋದ್ರ ಬಗ್ಗೆ, ಚುರುಕು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಿ ಎಫೆಕ್ಟಿವ್ ಆಗಿ ಮಾಡೋ ಬಗ್ಗೆ ಏನಾದರೂ ಮಾಡ್ತೀವಿ.
ನಂತರ ಲೋಕಾಯುಕ್ತರು ಕೂಡ ಮಾತನಾಡಿ ಅಧಿಕಾರಿಗಳು ಯಾವ ರೀತಿಯಾಗಿ ವರ್ತಿಸ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪಡೆಯೋದಕ್ಕೆ ಮತ್ತು ಅವರ ವಿರುದ್ಧ ಖಂಡಿತವಾಗ್ಲೂ ಕ್ರಮಕ್ಕೆ ನಾವು ಸರ್ಕಾರಕ್ಕೆ ಶಿಫಾರಸನ್ನ ಮಾಡ್ತೇವೆ ಎನ್ನುವಂತ ಆಶ್ವಾಸನೆಯನ್ನು ನೀಡಿದ್ದಾರೆ. ಈ ಬಾರಿಯಾದ್ರೂ ಕೂಡ ಅವರ ವಿರುದ್ಧ ಕ್ರಮ ಆಗುತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.